ಸಾತ್ವಿಕ ಜೀವನನ್ನ ಈ ಸತ್ವಗುಣ ಹೇಗೆ ಬಂಧನಕ್ಕೆ ಒಳಪಡಿಸುತ್ತೆ ಅಂತ ಭಗವಂತ ಹೇಳ್ತಾ ಇದ್ದಾನೆ. ಯಾವುದೇ ಕಾಯಿಲೆ ಇಲ್ಲ, 90 ವಯಸ್ಸು, ಅದು ಅಹಂಕಾರಕ್ಕೆ ಕಾರಣ ಆಗಬಾರ್ದು. ದೇವರ ದಯರಿ ಅನ್ಬೇಕು. ನಮ್ಗೆ ಎಷ್ಟೋ ಬಾರಿ ದಾರಿಯಲ್ಲಿ ಹೋಗುವಾಗ ತುಂಬ ಜನ ನಮ್ಗೆ ಅಡ್ಡ ಸಿಕ್ಕಿ ಪರಿಚಯದವರು ಕೇಳ್ತಾರೆ, ಆರೋಗ್ಯನಾ ಅಂತ. ನೀವು ಹ್ಞೂ ಅಂದ್ರಿ ಅವತ್ತೇ ಆಸ್ಪತ್ರೆಗೆ ಸೇರುವ ಚಾನ್ಸಸ್ ಇರುತ್ತೆ. ಅವರು ಕೇಳುವಾಗಲೇ ಕ್ವಶನು, ಆರೋಗ್ಯವಾ ಅಂದರೆ ಇನ್ನೂ ಆರೋಗ್ಯವಾಗೇ ಇದ್ದೀರಾ, ನಿಮಗೇನು ಬರಲಿಲ್ವೇ? ನೀವು ಹ್ಞೂ ಅಂದರೆ ನಿಮ್ಮನ್ನು ಬಿಡಲ್ಲ, ಮೆಲ್ಲಗೆ ನಿಮ್ಮನ್ನು ಫಾಲೋ ಅಪ್ ಮಾಡ್ತಾರೆ. ಮತ್ತೆ ಕೇಳ್ತಾರೆ, ಕಣ್ ಕಾಣತ್ತಾ ಅಂದರೆ ಕಾಣಬಾರ್ದಾಗಿತ್ತು ಅಂತ. ಕಾಣ್ತಾ ಇದೆಯಾ, ಕಿವಿ ಕೇಳುತ್ತಾ, ಎಲ್ಲವನ್ನೂ ಕೇಳಿ ಪ್ರತಿಯೊಂದಕ್ಕೂ ಆಶ್ಚರ್ಯ ಪಡ್ತಾರೆ. ಅಂದರೆ ಇಂದ್ರಿಯಗಳಿಗೆ ಪ್ರಕಾಶ, ಸತ್ವಗುಣ ಪ್ರಕಾಶ ಅಂದರೆ ಕಣ್ಣು ಕಾಣೋದು, ಕಿವಿ ಕೇಳೋದು, ನಾಲ್ಗೆಗೆ ರುಚಿ ಹತ್ತೋದು, ಕಾಲು ಕೈಯಲ್ಲಿ ಶಕ್ತಿ ಇರೋದು, ಇವೇ ಅವುಗಳ ಪ್ರಕಾಶ. ಸತ್ವಗುಣ ಪ್ರಾಚುರ್ಯ ಇರುವವರಿಗೆ ದೇವರು ಜೀವನದ ಉದ್ದಕ್ಕೂ ಇದನ್ನು ಕೊಟ್ಟಿರ್ತಾನೆ. 90, 95 ಆದರೂ ಅಲ್ಲಾಡದೆ ನಡೀತಿರ್ತಾರೆ. ಈಗ 40 ಆದರೆ ಸಾಕು, ಅಲ್ಲಾಡ್ಲಿಕ್ಕೆ ಶುರು ಮಾಡಿಬಿಟ್ಟಿರ್ತೀವಿ. ಇದು ನಮ್ಮ ಹಣೆ ಬರ. ಕೆಲವರು ಹೀಗಿರ್ತಾರಲ್ಲ, ಅದು ದೇವರ ದಯ. ಆದರೆ ಅದು ಅಹಂಕಾರಕ್ಕೆ ಕಾರಣ ಆದರೆ ಅದು ಮತ್ತೆ ಬಂಧನಕ್ಕೆ ಕಾರಣ ಆಗುತ್ತೆ. ಸತ್ವಗುಣವೂ ಕೂಡ ಹೀಗೆ ಬಂಧನಕ್ಕೆ ಕಾರಣ ಆಗುವ ಸಾಧ್ಯತೆ ಇದೆ. ರಜೋರಾಗಾತ್ಮಕಂ ವಿದ್ಧಿ ತೃಷ್ಣ ಸಂಗ ಸಮುದ್ಭವಂ ತನ್ನಿಬಧ್ನಾತಿ ಕೌಂತೇಯ ಕರ್ಮ ಸಂಗೇನ ದೇಹಿನಂ. ಅರ್ಜುನ, ಈ ರಜೋಗುಣದ ಬುದ್ಧಿ ಏನಂದರೆ ಇದು ಹೇಗೆ ಜೀವನನ್ನ ಬಂಧನಕ್ಕೆ ಒಳಪಡಿಸುತ್ತೆ ಅಂದರೆ ತೃಷ್ಣ ಸಂಗ ಸಮುದ್ಭವಂ. ತೃಷ್ಣ ಅಂದರೆ ಬಯಕೆ, ಆಸೆ, ಎಂದೂ ಕೂಡ ಮುಗಿಲಾರದ ಆಸೆ, one by one, one by one. ಆಶೆಯೇ ನಮ್ಮ ಕೊರಳಿಗೆ ಪಾಶ, ಹಗ್ಗ, ಬಿಟ್ಟು ಬರೋಕ್ಕಾಗಲ್ಲ, ಬಿಟ್ಟು ಬರೋಕ್ಕಾಗಲ್ಲ. ಪುರಾಣಕ್ಕೆ ಯಾಕೆ ಬರಲಿಲ್ಲ? ಮನೆ ಬಿಟ್ಟು ಬರೋಕ್ಕಾಗಲ್ಲ, ಮಕ್ಕಳು ಬಿಟ್ಟು ಬರೋಕ್ಕಾಗಲ್ಲ, ಮಡದಿ ಬಿಟ್ಟು ಬರಲಿಕ್ಕಾಗಲ್ಲ, ಗಂಡನ ಬಿಟ್ಟು ಬರಲಿಕ್ಕಾಗಲ್ಲ. ಇದು ಹಗ್ಗ ಕಟ್ಟಾಕೊಂಡ್ಬಿಟ್ಟಿದ್ದೀವಿ. ಇದು ಆಶೆ, ಇನ್ನೂ ಸ್ವಲ್ಪ ದಿವಸ ಇರ್ಬೋದು, ಇನ್ನೂ ಅದಿರ್ಬೋದು, ಇದಿರ್ಬೋದು.
ಈ ರಜೋಗುಣಕ್ಕೆ ಅಭಿಮಾನಿ ಭೂದೇವಿ. ಅದು ರಾಗಾತ್ಮಕವಾದ ಪದಾರ್ಥಗಳನ್ನು, ಪ್ರೀತಿಗೆ ಕಾರಣ ಆಗುವ ಪದಾರ್ಥಗಳನ್ನು ಸೃಷ್ಟಿಪಡಿಸುತ್ತೆ. ಅದರ ಕರ್ಮ ಸಂಬಂಧದಿಂದ ನಮಗೆ ಬಂಧನವನ್ನು ಉಂಟು ಮಾಡುತ್ತೆ. ಈ ಆಶೆ, ಅದರ ಮೇಲಿರುವ ಸ್ನೇಹ, ಇದನ್ನು ಬಿಡೋದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಮುಂದೆ ಕೃಷ್ಣ ಹೇಳ್ತಾನೆ, ಈ ಮೂರು ಗುಣ ಮೀರಿ ನಿಲ್ಲಬೇಕಾದ್ರೆ ದೇವರ ಅನುಗ್ರಹ ಬೇಕು. ಇಲ್ದಿದ್ದವರು ದೇವರು ಬಂಧನಕ್ಕೆ ಅಂತ ಇಟ್ಟ ಈ ಮೂರು ಥ್ರೆಡ್ ಒಳಗೆ ಜೀವ ಸಿಕ್ಕವನು. ಒಂದು ಜೀವ ಮೂರು ದಾರ, ಸತ್ವ ರಜ ತಮೋಗುಣ, ಒಂದಲ್ಲ ಒಂದು ದಾರದಿಂದ ಬದ್ಧರಾಗ್ತೇವೆ. ತಮಸ್ತಜ್ಞಾನಜಂ ವಿದ್ಧಿ ಮೋಹನಂ ಸರ್ವದೇಹಿನಾಂ ಪ್ರಮಾದಾಲಸ್ಯ ನಿದ್ರಾಭಿಹಿ ತನ್ನಿಬಧ್ನಾತಿ ಭಾರತ. ಅರ್ಜುನ, ಈ ತಮೋಗುಣ ತಪ್ಪು ತಿಳುವಳಿಕೆಗೆ ಕಾರಣವಾದದ್ದು. ಎಲ್ಲದರ ಬಗ್ಗೆ ತಪ್ಪು ತಿಳ್ಕೊಳ್ಳೋದು. ದುರ್ಯೋಧನಂಗೆ ಗೃಹ ಪ್ರವೇಶಕ್ಕೆ ಬಾ ಅಂತ ಪಾಂಡವರು ಕರೆದಿದ್ರು. ದುರ್ಯೋಧನಂಗೆ ಗೃಹ ಪ್ರವೇಶಕ್ಕೆ ಬಾ ಅಂತ ಕರೆದ್ರೆ ಎಲ್ಲಿ ನೀರಿತ್ತು ಅಲ್ಲಿ ನೀರಿಲ್ಲ ಅಂತ ತಿಳ್ಕೊಂಡ. ಎಲ್ಲಿ ನೀರಿರಲಿಲ್ಲ ಅಲ್ಲಿ ಮೆಲ್ಲಗೆ ಪಂಚೆ ಎತ್ಕೊಂಡು ನೀರಿದೆ ಅಂದ್ಕೊಂಡು ಹೋದ. ಎಲ್ಲಿ ಬಾಗಿಲಿತ್ತು ಅಲ್ಲಿ ಬಾಗಿಲಿಲ್ಲ ಅಂತ ಹೋದ. ತಪ್ಪು ತಪ್ಪು ತಿಳುವಳಿಕೆ ಇಡೀ ಅವನ ಹಾಳಾಗುವಿಕೆಗೆ ಕಾರಣ ಆಯಿತು. ಈ ತಮೋ ಗುಣ ಏನಿದೆ ಇದು ಅಜ್ಞಾನಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಎಲ್ಲ ಜೀವಜಾತಕ್ಕೆ ತಪ್ಪು ತಿಳುವಳಿಕೆಯನ್ನು ಹುಟ್ಟಿಸಿ ಆ ಮೂಲಕವಾಗಿ ಬಂಧನಕ್ಕೆ ಒಳಪಡಿಸುತ್ತೆ. ತಮೋಭಿಮಾನಿಯಾಗಿರ್ತಕ್ಕಂಥ ದೇವತೆ ದುರ್ಗಾರೂಪ. ಈ ತಮೋಗುಣದಿಂದ ಎರಡು ಬುದ್ಧಿ, ಒಂದು ಪ್ರಮಾದ, ಇನ್ನೊಂದು ಆಲಸ್ಯ. ಪ್ರಮಾದ ಅಂದರೆ ತಪ್ಪು ತಿಳುವಳಿಕೆ. ಏನು ನಮ್ಮ ಕೆಲಸ ಮಾಡಬೇಕಾದ್ದಿದೆ ಅದನ್ನು ಮಾಡೋದ್ರೊಳಗೆ ಆಲಸ್ಯ. ಸಂಧ್ಯಾವನೆ ಮಾಡಿದ್ರಾಯಿತು, ಬಿಟ್ಟರಾಯಿತು, ಹೀಗೆ ಮಾಡಬೇಕಾದ್ದನ್ನು ಆಲಸ್ಯ ಆಲಸ್ಯ. ಏನು ಮಾಡಿದ್ರೂ ಮಾಡಬೇಕಾದ್ದನ್ನು ಮಾಡದೇ ಇರೋದು. ಇದೆರಡೇ ಅಲ್ಲ, ಪ್ರಮಾದ, ಆಲಸ್ಯ. ಮೂರನೇದು ನಿದ್ರಾಬಿಹಿ, ನಿದ್ದೆ, ಸುಮ್ಮನೆ ನಿದ್ದೆ, ಎದ್ದು ಯಾವಾಗ ಅಂದ್ರೆ ಅವಾಗ ನಿದ್ದೆ.
ನಿದ್ದೆ ಮಾಡುವಾಗ ನಿದ್ದೆ ಮಾಡೋಲ್ಲ, ಆಗ ಎದ್ದು ಕೂತಿರೋದು. ಯಾವಾಗ ನಿದ್ದೆ ಬರಬಾರ್ದು ಆಗ ನಿದ್ದೆ. ಎಲ್ಲ ಪ್ರವಚನ ಕೇಳ್ತಿರ್ಬೇಕು. ಇವ್ರ ಮಧ್ಯದಲ್ಲಿ ಸೌಂಡ್ ಬಾಕ್ಸು, ಲೌಡ್ ಸ್ಪೀಕರ್ ಇವ್ರದ್ದು, ಗೊರ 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 ಶಬ್ದ. ಇದರಿಂದ ತಮೋಗುಣ ಜೀವರನ್ನ ಬಂಧನಕ್ಕೆ ಒಳಪಡಿಸಿಬಿಡುತ್ತೆ. ಸತ್ವಂ ಸುಖೇ ಸಂಜಯತಿ ರಜಕರ್ಮಾಣಿ ಭಾರತ ಜ್ಞಾನಮಾವೃತ್ಯತು ತಮಃ ಪ್ರಮಾದೆ ಸಂಜಯತ್ಯುತ. ಸತ್ವಗುಣಕ್ಕೆ ಸತ್ವಾಭಿಮಾನಿಯಾದ ಶ್ರೀದೇವಿ ಸುಖ ವಿಷಯದಲ್ಲಿ ಜೀವನ ಪ್ರವೃತ್ತಿ ಬರುವ ಹಾಗೆ ಮಾಡ್ತಾಳೆ. ರಜೋಗುಣ ಅದರ ಅಭಿಮಾನಿ ಭೂಮಿ ಕರ್ಮದ ವಿಷಯದಲ್ಲಿ ಜೀವರನ್ನ ಪ್ರವರ್ತನೆ ಮಾಡ್ತಾಳೆ. ತಮೋಗುಣದ ದುರ್ಗಾದೇವಿ ಅಭಿಮಾನಿ ತತ್ವಜ್ಞಾನವನ್ನು ಪ್ರತಿರೋಧ ಮಾಡಿ ಪ್ರಮಾದ, ಅಧರ್ಮದ ಬುದ್ಧಿ, ಆಲಸ್ಯ ಇದರಲ್ಲಿ ಜೀವ ಪ್ರವರ್ತನೆಗೆ ಒಳಗಾಗಬೇಕು, ಮಾಡಬೇಕು, ಹಾಗೆ ಮಾಡ್ತಾಳೆ. ಈ ಮೂರು ಗುಣ ಎಲ್ಲರಲ್ಲಿ ಇರುತ್ತೆ. ಈ ಮೂರು ಗುಣ ಎಲ್ಲರಲ್ಲಿ ಇರುವಾಗ ಒಬ್ಬರನ್ನ ಸಾತ್ವಿಕರು, ಒಬ್ಬರನ್ನ ರಾಜಸರು, ಒಬ್ಬರು ತಾಮಸರು, ಇದು ಹೇಗೆ ಸಾಧ್ಯ? ಅದಕ್ಕೆ ಮತ್ತೆ ಕೃಷ್ಣ ಹೇಳ್ತಾ ಇದ್ದಾನೆ, ರಜಸ್ತಮಶ್ಚಾಭಿಭೂಯ ಸತ್ವಂ ಭವತಿ ಭಾರತ ರಜಸ್ಯತ್ವಂ ತಮಶ್ಚೈವ ತಮಸ್ಸತ್ವಂ ರಜಸ್ತತ. ಈ ರಜೋಗುಣ ತಮೋಗುಣ ಇದನ್ನು ಧಿಕ್ಕರಿಸಿ ಮೂರು ಗುಣದಲ್ಲಿರುವ ತಮೋಗುಣ ರಜೋಗುಣವನ್ನು ಕೆಳಗೆ ಹಾಕಿ ಸತ್ವಗುಣ ಮೇಲೆ ಬಂದಾಗ ಅದು ತನ್ನ ಕಾರ್ಯ ತಾನು ಮಾಡುತ್ತೆ. ಸಾತ್ವಿಕ ಕಾರ್ಯಗಳು ನೋಡಿ, ನಿಮಗೆ ಉದಾಹರಣೆ ಹೇಳಬೇಕಂದ್ರೆ ಈ ಮನುಷ್ಯ ಜೀವನಿಗೆ ಮೂರು ಗುಣಗಳು ಬೆರ್ತಿದೆ. ಯಾವಾಗ ರಜೋಗುಣ ತಮೋಗುಣವನ್ನು ಕೆಳಗೆ ಹಾಕಿ ಸತ್ವಗುಣದಲ್ಲಿ ಪ್ರಚೋದನೆ ಹೆಚ್ಚಾಗತ್ತೆ, ಆವಾಗ ಸಾತ್ವಿಕ ಕರ್ಮ ಮಾಡಬೇಕು ಅನ್ನುವ ಬುದ್ಧಿ ಬರುತ್ತೆ. ಇದಕ್ಕೂ ಕಾರಣ ಭಗವಂತ. ಗುಣ ಗುಣಿಗಳೊಳಗಿಪ್ಪ ಬಹುಗುಣವಂತ ಗುಣಬದ್ಧನಾಗದಿಹ ಶ್ರೀಲಕ್ಷ್ಮೀಕಾಂತ.
ಗುಣದಲ್ಲಿಯೂ ಇದ್ದಾನೆ, ಗುಣಿಗಳ ಒಳಗೆಯೂ ಇದ್ದಾನೆ, ಸತ್ವಗುಣದಲ್ಲಿಯೂ ಇದ್ದಾನೆ. ಸತ್ವಗುಣ ಇರುವ ಗುಣಿ ಸಾತ್ವಿಕ, ಅವನಲ್ಲೂ ಇದ್ದಾನೆ. ಇದ್ದು ಏನು ಮಾಡ್ತಾನೆ? ಸತ್ವಗುಣದ ಒಳಗೆ ದೇವರು ಪ್ರವೇಶ ಆದಾಗ ಉಳಿದೆರಡು ಗುಣಗಳನ್ನು ತುಳಿದು ತಾನು ಮೇಲೆ ಬರ್ತಾನೆ. ಸುಮ್ಮನೆ ಒಂದು ಕತೆ ಹೇಳ್ತೇನೆ. ಪರೀಕ್ಷಿತ ಮಹಾರಾಜನಿಗೆ 40-42 ವಯಸ್ಸಾಗಿತ್ತು. ಒಮ್ಮೆ ಬೇಟೆಗೆ ಹೋಗಿದ್ದ. ಆಡಿಕೊಂಡು ಬರುವಾಗ, ಬೇಟೆ ಆಡಿ ಬರುವಾಗ ತುಂಬ ಸುಸ್ತು, ಬಾಯಾರಿಕೆ. ಎಲ್ಲೋ ಹೋಗುವಾಗ ನೀರಿನ ಬಾಟ್ಲು ತೊಗೊಂಡು ಹೋಗಿರಲಿಲ್ಲ ಅನ್ಸತ್ತೆ, ಜಸ್ಟ್ ಮರ್ತು ಹೋಗಿದ್ದು. ನಮಗಿದೆಲ್ಲ ಆಗೋದೇ ಇಲ್ಲ, ಬಾಯಾರಿಕೆನೇ ಆಗಲ್ಲ ರೀ. ಯಾಕಂದರೆ ಬಾಟ್ಲು ಹಿಡ್ಕೊಂಡೇ ತಿರುಗುತ್ತಿರ್ತೀವಿ, ಬಾಯಾರಿಕೆ ಎಲ್ಲಿಂದ ಆಗುತ್ತೆ ನೋಡಿ. ಬಾಯಾರಬೇಕು ಜೀವನದಲ್ಲಿ, ಹಸಿವು ಬಾಯಾರಿಕೆಗಳು ಚೆನ್ನಾಗಿ ಅನುಭವಕ್ಕೆ ಬಂದಾಗ ಭಗವಂತನ ನೆನಪು ಬರುತ್ತೆ. ಅವನಿಗೆ ಬಾಯಾರಿಕೆ, ನೀರು ಬೇಕು, ಎಲ್ಲಿ ಕುಡಿಬೇಕು? ದೂರದಲ್ಲಿ ಒಂದು ಋಷಿ ಮನೆ ಕಾಣ್ತು, ಹೋದ, ಕೇಳ್ದ, ಕೊಡಲಿಲ್ಲ. ನೋಡಿ ಇಲ್ಲಿ ಏನು ನಡೀತು ಘಟನೆ. ಹೊರಗೆ ಬಿದ್ದ ಒಂದು ಸತ್ತ ಸರ್ಪವನ್ನು ಅವರ ಕೊರಳಿಗೆ ಹಾಕಿದ. ಅವು ಹೇಳಲಿಲ್ಲ. ಇವನು ಅನ್ಕೊಂಡ, ಅವರು ನಿಜವಾಗಿ ತಪಸ್ ಮಾಡ್ತಾ ಇದ್ದಾರೆ, ನಾ ಎಷ್ಟೊತ್ತು ಕೇಳಿದ್ರೂ ನೀರು ಸಿಗಲ್ಲ ಅಂತ ಅಂದ್ಕೊಂಡು ನೀರಿಗಾಗಿ ಮನೆಗೆ ಹೋದ. ಮನೆಗೆ ಹೋದ, ಬಿಲ್ಲು ಬಾಣ ತೆಗೆದಿಟ್ಟ, ನೀರು ಕುಡ್ದ. ಆಮೇಲೆ ಅವನಿಗನ್ನಿಸ್ತು, ಇಡೀ ನನ್ನ ಜೀವನದಲ್ಲಿ ಯಾವೊಬ್ಬ ಬ್ರಾಹ್ಮಣನಿಗೂ ಅವಮಾನ ಮಾಡದವ, ಈ ದುರ್ಬುದ್ಧಿ ನನಗೆ ಯಾಕೆ ಬಂತು, ಈ ಕೆಟ್ಟ ಬುದ್ಧಿ, ತಮೋಗುಣ ಇದು ಯಾಕೆ ಬಂತು? ಯಾಕಂದರೆ ಇವನಲ್ಲಿ ಒಳ್ಳೆಯ ಗುಣನೇ ಇತ್ತು, ಸಾತ್ವಿಕ ಗುಣವೇ ಇತ್ತು. ಹಸಿವು ಬಾಯಾರಿಕೆಗಳು ಜಾಸ್ತಿ ಆದಾಗ ಸತ್ವಗುಣವನ್ನು ತುಳಿದು ದುರ್ಗುಣ ಮೇಲ್ ಬಂತು. ಯಾವ ದುರ್ಗುಣ? ತಪಸ್ಸಿಗೆ ಕೂತವರಿಗೆ ಅವಮಾನ ಮಾಡುವಂಥ ಕೆಟ್ಟ ಗುಣಕ್ಕೆ ಕಾರಣವಾದದ್ದು ಹಸಿವು ಬಾಯಾರಿಕೆ. ನೀರು ಕುಡಿದ ಮೇಲೆ ದುರ್ಗುಣ ಕೆಳಗೆ ಹೋಯಿತು, ಸದ್ಗುಣ ಮೇಲ್ ಬಂತು. ಚಿಂತನೆ ಮಾಡಿದ. ಗುಣಗಳು ಆಗಾಗ ಜೀವರಲ್ಲಿ ಹೀಗೆ ವ್ಯತ್ಯಾಸ ಆಗಲಿಕ್ಕೆ ಭಗವಂತನ ಇಚ್ಛೆ ಕಾರಣ. ಒಳಗಿದ್ದು ಯಾವ ಗುಣಗಳಿಗೆ ಭಗವಂತ ಪ್ರೇರಣೆ ಮಾಡ್ತಾನೆ ಆ ರೀತಿ ಗುಣ ನಮ್ಮಲ್ಲಿ ಆಗುವಂಥದ್ದು. ಈ ನೀವು ಈ ನಾಟ್ಯ ಎಲ್ಲ ಮಾಡುವಾಗ, ನರ್ತನ ಎಲ್ಲ ಮಾಡುವಾಗ ಈ ಫೋಕಸ್ ಲೈಟ್ ಇಟ್ಟಿರ್ತಾರೆ, ಅದಕ್ಕೆ ಆಗಾಗ ಕಲರ್ ಕಲರ್ ಚಿನ್ನಾರಿಗಳು ಇಡ್ತಿರ್ತಾರೆ. ಅದು ಕೆಂಪುದಿಟ್ಟರೆ ಕೆಂಪು ಬೆಳಕು ಬರುತ್ತೆ, ಹಸಿರಿಟ್ಟರೆ ಹಸಿರು ಬೆಳಕು ಬರುತ್ತೆ, ನೀಲಿ ಇಟ್ಟರೆ ನೀಲಿ ಬೆಳಕು ಬರುವಂತೆ ಭಗವಂತ ಸತ್ವ ರಜ ತಮೋ ಗುಣಗಳ ಒಳಗೆ ಪ್ರವೇಶ ಮಾಡಿ ಯಾವ ಗುಣದಲ್ಲಿ ಪ್ರವೇಶ ಮಾಡ್ತಾನೆ ಆ ಗುಣಕ್ಕೆ ಉನ್ನಾಹ ಕೊಟ್ಟು ಅದರಂತೆ ನಡೆಸ್ತಾನೆ. ರಜಃ ತಮಶ್ಚಾಭಿಭೂಯ ಸತ್ವಂ ಭವತಿ ಭಾರತ. ರಜೋಗುಣ ತಮೋಗುಣಗಳನ್ನು ತಿರಸ್ಕಾರ ಮಾಡಿ ಸತ್ವಗುಣ ಉತ್ಕಟ ಸ್ಥಿತಿಗೆ ಬಂದಾಗ ಸತ್ವಗುಣ ತನ್ನ ಕಾರ್ಯದಲ್ಲಿ ಜೀವನನ್ನು ಪ್ರವೃತ್ತಿ ಮಾಡಿಸುತ್ತೆ. ಪುರಾಣಕ್ಕೆ ಹೋಗೋಣ ಅಂತ ಕಾರ್ಯ. ತಮೋಗುಣ ಉತ್ಕಟ ಆದಾಗ ತಮೋಗುಣ ಸತ್ವಗುಣ ರಜೋಗುಣಗಳನ್ನು ಕೆಳಗೆ ಮಾಡಿ ತಾನು ಮೇಲೆ ಬಂದು ತನ್ನ ಕಾರ್ಯವನ್ನು ಜೀವನ ಕಡೆಯಿಂದ ಪ್ರವೃತ್ತಿ ಮಾಡಿಸುತ್ತೆ. ಅಲ್ಲ, ನಮ್ಗೆ ಹೇಗೆ ಗೊತ್ತಾಗುತ್ತೆ ಇದು ಸತ್ವಗುಣವ, ಇದು ರಜೋಗುಣವ, ಇದು ಈಗ ಯಾವ ಗುಣ ಇವನಲ್ಲಿ ವ್ಯವಹಾರ ಮಾಡ್ತಾ ಇದೆ, ಏನು ಲಕ್ಷಣ? ಅದಕ್ಕೆ ಮೂರು ಗುಣದ ಲಕ್ಷಣವನ್ನು, ಅದರ ಅಭಿವ್ಯಕ್ತಿಯನ್ನು ಭಗವಂತ ಒಂದೊಂದು ಶ್ಲೋಕದಲ್ಲಿ ಅರ್ಜುನನ ನೆಪ ಮಾಡಿಕೊಂಡು ನಮಗೆಲ್ಲ ಹೇಳ್ತಾರೆ.